ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. ಸ್ಪರ್ಧಾ ಕಾಶಿ ಅಕಾಡೆಮಿಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಲಕ್ಷ್ಮೀಕಾಂತ್. ಸ್ನೇಹಿತರೆ, G P S T R ಪರೀಕ್ಷೆಯನ್ನ ಕ್ರ್ಯಾಕ್ ಮಾಡುವುದು ಹೇಗೆ, ಸೊ ಯಾವ ಯಾವ ತಂತ್ರಗಳನ್ನ ಉಪಯೋಗ ಮಾಡಬೇಕು, ಯಾವ ಯಾವ ಬುಕ್ಸ್ಗಳನ್ನ ರೆಫರ್ ಮಾಡಬೇಕು, ಮತ್ತೆ ಇದಕ್ಕೆ ಪ್ರಮುಖವಾಗಿರ್ತಕ್ಕಂಥ ಅರ್ಹತೆಗಳೇನು, ಸಿಲೆಬಸ್ ಕಾಪಿ ಏನು, ವಯೋಮಿತಿ ಏನು, ಮುಂತಾದವುಗಳ ಕುರಿತು ನಾವು ಇವತ್ತೇನಪ್ಪ ಅಂದ್ರೆ ಚರ್ಚೆ ಮಾಡೋಣ ಈ ಒಂದು ಸಂದರ್ಭದಲ್ಲಿ. So G P S T R ಪರೀಕ್ಷೆ ಅಂತಂದ್ರೆ ಇದು ಆರರಿಂದ ಎಂಟನೇ ತರಗತಿಯ ಮಕ್ಕಳಿಗೆ, ಆರರಿಂದ ಎಂಟನೇ ತರಗತಿಯ ಮಕ್ಕಳಿಗೆ ಸೊ ಶಿಕ್ಷಕರಾಗಲಿಕ್ಕೆ ಒಂದು ಅರ್ಹತೆ ಇದು. ಅಂದ್ರೆ G P S T R ಪರೀಕ್ಷೆ ಒಟ್ಟು ನಾಲ್ಕುನೂರು ಅಂಕಗಳಿಗೆ ಒಂದು ಪರೀಕ್ಷೆಯನ್ನ ಸರ್ಕಾರ ಸಿ ಎಸ್ ಎಸ್ ಎಲ್ ಕಂಡಕ್ಟ್ ಮಾಡುತ್ತೆ. ಹೌದಾ? ನಾಲ್ಕುನೂರು ಅಂಕಗಳನ್ನ ನಾವು ಮತ್ತೆ ಏನಪ್ಪಾ ಅಂದ್ರೆ ಅದರಲ್ಲಿ ಮೂರು ಕೆಟಗರಿಯನ್ನ ಮಾಡ್ತೀವಿ. Paper one, paper two, paper three ಅಂತೇಳಿ ನಾವು ನೋಡ್ತೀವಿ. ಹಾಗಾದ್ರೆ ಪೇಪರ್ ಒನ್ ದಲ್ಲಿ ಏನ್ ಬರುತ್ತೆ? ಪೇಪರ್ ಒನ್ ದಲ್ಲಿ ಬರ್ತಕ್ಕಂಥದ್ದು ಸಾಮಾನ್ಯ ಜ್ಞಾನ ಅಂತೇಳಿ. ಹಾಗಾದ್ರೆ ಸಾಮಾನ್ಯ ಜ್ಞಾನಕ್ಕ ಮತ್ತೆ ಅಂಕಗಳನ್ನ ಸಬ್ಜೆಕ್ಟ್ ವೈಸ್ ವಿಂಗಡಣೆ ಆಗಿದೆ. ಹೌದಾ? ಅದಕ್ಕಿಂತ ಮುಂಚೆ ಈ ಪೇಪರ್ ಒನ್ ಏನೈತಲ್ಲ, ಇದು ನೂರ ಐವತ್ತು ಅಂಕಗಳಿಗೆ ಸೊ ಎಕ್ಸಾಮು ಇರ್ತಕ್ಕಂಥದ್ದು. ಈ ನೂರ ಐವತ್ತು ಅಂಕಗಳನ್ನ ಎರಡೂವರೆ ಗಂಟೆಗಳ ಕಾಲ ನಾವೇನಪ್ಪಾ ಅಂದ್ರೆ ಬರಿಬೇಕಾಗತ್ತೆ. ಹೌದಾ? ಟೂ ಪಾಯಿಂಟ್ ತರ್ಟೀನ್ ಅವರ್ಸ್ ಅಲ್ಲಿ ನಾವು ಏನಪ್ಪಾ ಅಂದ್ರೆ ಈ ಪರೀಕ್ಷೆನ ಬರಿಬೇಕು. ಒಟ್ಟು ನೂರ ಐವತ್ತು ಅಂಕಗಳಿಗೆ ಸಾಮಾನ್ಯ ಜ್ಞಾನದ ಪ್ರಶ್ನೆ ಪತ್ರಿಕೆ ಇರುತ್ತೆ. ಇನ್ನ ಯಾವ ಯಾವ ಸಬ್ಜೆಕ್ಟ್ಗಳಿಗೆ ಎಷ್ಟು ಅಂಕಗಳು ಹಂಚಿಕೆ ಆಗಿದಾವ ಅಂತ ಕೇಳಿದ್ರೆ, ಕನ್ನಡ ಒಂದು ಸಬ್ಜೆಕ್ಟ್ಗೆ ವಿಷಯಕ್ಕ ಇಪ್ಪತ್ತೈದು ಅಂಕಗಳು, ಇಂಗ್ಲಿಷ್ ವಿಷಯಕ್ಕ ಇಪ್ಪತ್ತೈದು ಅಂಕಗಳು, ಸಾಮಾನ್ಯ ಜ್ಞಾನಕ್ಕ ಇಪ್ಪತ್ತೈದು ಅಂಕಗಳು. ಈ ಸಾಮಾನ್ಯ ಜ್ಞಾನ ಅಂತಕ್ಕಂಥದ್ದು ತುಂಬಾ ವೈಡ್ ಆಗಿರ್ತದೆ. ಅಲ್ಲಿ ಜಾಗ್ರಫಿ ಬರ್ಬೋದು, ಆ ವಿಜ್ಞಾನ ಬರ್ಬೋದು, ಆ ಕಾನ್ಸ್ಟಿಟ್ಯೂಷನ್ ಬರ್ಬೋದು, ಮೆಂಟಲ್ ಬರ್ಬೋದು, ಪ್ರಚಲಿತ ಘಟನೆಗಳು ಬರ್ಬೋದು, ಹಿಸ್ಟ್ರಿ ಬರ್ಬೋದು, ಮತ್ತೆ ಸುಮಾರು ಸಬ್ಜೆಕ್ಟ್ಗಳು ಸರ್ಕಾರದ, ಕೇಂದ್ರ ಸರ್ಕಾರದ ಯೋಜನೆಗಳಾಗಿರ್ಬೋದು, ರಾಜ್ಯ ಸರ್ಕಾರದ ಯೋಜನೆಗಳಾಗಿರ್ಬೋದು, ಇವೆಲ್ಲ ಏನಪ್ಪಾ ಅಂದ್ರೆ ಸಾಮಾನ್ಯ ಜ್ಞಾನದಲ್ಲಿ ಬರ್ತಕ್ಕಂತ ಒಂದು ಅಂಶಗಳು, ಅಂದ್ರೆ ಅಂಕಗಳು. ಇನ್ನು ನೆಕ್ಸ್ಟ್ ನಾಲ್ಕನೇ ಒಂದು ಸಬ್ಜೆಕ್ಟ್ ಯಾವ್ದಂದ್ರೆ ಶೈಕ್ಷಣಿಕ ಮನೋವಿಜ್ಞಾನ ಅಂತೇಳಿ ಬರುತ್ತೆ. ಶೈಕ್ಷಣಿಕ ಮನೋವಿಜ್ಞಾನ ಪ್ಲಸ್ ಅದರ ಜೊತೆಗೆ ಬೋಧನಾಶಾಸ್ತ್ರ ಅಂತೇಳಿ ನೋಡ್ತೀವಿ. ಯಾರು G P S T ಆರ್ಗೆ ಪರೀಕ್ಷೆಗೆ ನೀವು ತಯಾರಿಯನ್ನ ಮಾಡ್ಕೋತಾ ಇದ್ರಿ, ಅವರಿಗೆ ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ ಒಂದು ಪ್ರಮುಖವಾಗಿರ್ತಕ್ಕಂಥ ಸಬ್ಜೆಕ್ಟ್ ಯಾವ್ದು ಅಂತಂದ್ರೆ ಶೈಕ್ಷಣಿಕ ಮನೋವಿಜ್ಞಾನ ಅಂತೇಳಿ ನಾವು ನೋಡ್ತೀವಿ. ಯಾಕೆ ಅಂತಂದ್ರೆ ಐವತ್ತು ಅಂಕಗಳಿಗೆ ಏನಪ್ಪಾ ಅಂದ್ರೆ ಶೈಕ್ಷಣಿಕ ಮನೋವಿಜ್ಞಾನ ಇದೆ. ಹಾಗಾಗಿ ಇದ್ರ ಕಡೆ ನಾವೇನಪ್ಪಾ ಅಂದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ಗಮನ ಹರಿಸಬೇಕಾಗತ್ತೆ. ಇನ್ನು ನೆಕ್ಸ್ಟ್ ಐದನೇ ಸಬ್ಜೆಕ್ಟ್ ಯಾವ್ದಂದ್ರೆ ಆರೋಗ್ಯ ಮತ್ತು ಮೌಲ್ಯ ಶಿಕ್ಷಣ ಅಂತೇಳಿ ಬರುತ್ತೆ. ಆರೋಗ್ಯ ಮತ್ತು ಮೌಲ್ಯ ಶಿಕ್ಷಣ ಇದು ಹದಿನೈದು ಅಂಕಗಳಿಗೆ. ಆರೋಗ್ಯ ಮತ್ತು ಮೌಲ್ಯ ಶಿಕ್ಷಣ ಹದಿನೈದು ಅಂಕಗಳಿಗೆ, ಕಂಪ್ಯೂಟರ್ ಸಾಕ್ಷರತೆ ಹತ್ತು ಅಂಕಗಳಿಗೆ, ಟೋಟಲ್ ಒಟ್ಟಾರೆಯಾಗಿ ಏನಪ್ಪಾ ಅಂತಂದ್ರೆ ನೂರ ಐವತ್ತು ಅಂಕಗಳಿಗೆ ಫಸ್ಟ್ ಪೇಪರ್ ಇರುತ್ತೆ. ಸೊ ಇಷ್ಟು ಬೇಸಿಕ್ ಐಡಿಯಾ ನಮ್ಗೆ ಗೊತ್ತಾಯ್ತು. ನೆಕ್ಸ್ಟ್ ಹೋಗೋಣ ಸ್ನೇಹಿತರೆ.
ನೆಕ್ಸ್ಟ್ ಸೆಕೆಂಡ್ ಪೇಪರ್ ಅಂತೇಳಿ ನಾವು ನೋಡ್ತೀವಿ. ಇಲ್ಲಿ ಸಮಾಜ ವಿಜ್ಞಾನ ಆಗಿರ್ಬೋದು ಅಥವಾ ಆರ್ಟ್ಸ್ ಅವರಿಗೆ, ಸೈನ್ಸ್ ಅವರಿಗೆ ವಿಜ್ಞಾನ ಮತ್ತು ಗಣಿತ ಅಂತೇಳಿ ನೋಡ್ತೀವಿ. ಇದು ಸಹ ಏನಾಗುತ್ತೆ ಅಂದ್ರೆ ನೂರ ಐವತ್ತು ಅಂಕಗಳಿಗೆ ಈ ಪ್ರಶ್ನೆ ಪತ್ರಿಕೆ ಇರುತ್ತೆ. ಹಾಗಾದ್ರೆ ಈ ಪ್ರಶ್ನೆ ಪತ್ರಿಕೆಯ ಪ್ಯಾಟರ್ನ್ ನಮ್ಗೆ ಬಹಳಷ್ಟು ಇಂಪಾರ್ಟೆಂಟ್. ಯಾಕನ್ನೋದು ನಾನು ಸೊ ಈಗ ಎಕ್ಸ್ಪ್ಲನೇಷನ್ ಮಾಡ್ತೀನಿ. ಆ ಯಾಕೆಂತಂದ್ರೆ ಇಲ್ಲಿ ನೂರ ನೂರ ಐವತ್ತು ಅಂಕಗಳಲ್ಲಿ ಐವತ್ತು ಅಂಕಗಳು ಸಮಸ್ಯೆ ಇಲ್ಲ ನಮ್ಗೆ. ಯಾಕಂದ್ರೆ ಇದು ಎಂ ಸಿ ಕ್ಯೂಸ್ ರೂಪದಲ್ಲಿ ಇದೆ, ಎಂ ಸಿ ಕ್ಯೂಸ್ ರೂಪದಲ್ಲಿ ಇದೆ, ಸಮಸ್ಯೆ ಏನಿಲ್ಲ. ಇನ್ನ ನೂರು ಪ್ರಶ್ನೆ ನೂರು ಅಂಕ ಅಂಕದ ಏನೈತಲ್ಲ, ಇದು ಏನಪ್ಪಾ ಅಂದ್ರೆ ತುಂಬಾ ನಮ್ಗೆ ಈ ಒಂದು ಪ್ಯಾಟರ್ನ್ ನಮ್ಗೆ ಗೊತ್ತಿರ್ಬೇಕಾಗತ್ತೆ, ಓಕೆನಾ? ಹಾಗಾದ್ರೆ ಈ ನೂರು ಅಂಕಗಳಿಗೆ ನಾವು ಯಾವ ಯಾವ ಪ್ರಶ್ನೆಗಳು ಎಷ್ಟು ಅಂಕಗಳಿಗೆ ಸೀಮಿತ ಇದೆ ಅಂತೇಳಿ ನಾವು ಅವುಗಳನ್ನ ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಹಾಗಾದ್ರೆ ಇಲ್ಲಿ ಇಪ್ಪತ್ತು ಪ್ರಶ್ನೆಗಳು ಇರ್ತಾವ. ಈ ಇಪ್ಪತ್ತು ಪ್ರಶ್ನೆಗಳು ಮೂರು ಅಂಕದ ಇಪ್ಪತ್ತು ಪ್ರಶ್ನೆಗಳು ಇರ್ತಾವ. ಅಂದ್ರೆ ಎಷ್ಟಾಯ್ತು? ಅರವತ್ತು ಅಂಕಗಳಿಗೆ ಆಯ್ತು. ಮೂರು ಅಂಕದ ಇಪ್ಪತ್ತು ಪ್ರಶ್ನೆಗಳಂದ್ರೆ ಅರವತ್ತಾಯ್ತು. ಇನ್ನು ಹತ್ತು ಪ್ರಶ್ನೆಗಳು ಏನಿರ್ತಾವ ಅಂದ್ರೆ ನಾಲ್ಕು ಅಂಕದ ಹತ್ತು ಪ್ರಶ್ನೆಗಳು ಅಂದ್ರೆ ನಲವತ್ತಾಯ್ತು. ಅಂದ್ರೆ ಟೋಟಲ್ ನೂರು ಅಂಕ ನೂರು ಅಂಕ. ಸೊ ಇಲ್ಲಿ ಬರವಣಿಗೆ ರೂಪದಲ್ಲಿ ಇರ್ತಕ್ಕಂಥದ್ದು. ಎರಡನೇ ಪೇಪರ್ದಲ್ಲಿ ನಾವು ಐವತ್ತು ಮಾರ್ಕ್ಸ್ ಅನ್ನ ಎಂ ಸಿ ಕ್ಯೂಸ್ ರೂಪ ರೂಪದಲ್ಲಿ ನೋಡ್ತೀವಿ. ಇನ್ನ ನೂರು ಮಾರ್ಕ್ಸ್ ಏನ ಏನೈತಲ್ಲ ಇದು ಬರವಣಿಗೆ ರೂಪದಲ್ಲಿ ಇರುತ್ತೆ ಅಂತೇಳಿ. ಟೋಟಲ್ ಒಟ್ಟಾರೆಯಾಗಿ ನೂರ ಐವತ್ತು ಅಂಕಗಳಿಗೆ ಸೆಕೆಂಡ್ ಪೇಪರ್ನ ನಾವು ಕಂಡಕ್ಟ್ ಮಾಡ್ತೀವಿ. ಇದು ಎಲ್ರಿಗೂ ಏನಪ್ಪಾ ಅಂದ್ರೆ ಆಯಾ ಸಬ್ಜೆಕ್ಟ್ ವೈಸ್ ಚೇಂಜ್ ಆಗ್ತಾ ಹೋಗುತ್ತೆ. ಇನ್ನು ನೆಕ್ಸ್ಟ್ ಮೂರನೇ ಪೇಪರ್ ಯಾವುದು ಅಂತಂದ್ರೆ ಕನ್ನಡ ಭಾಷಾ ಸಾಮರ್ಥ್ಯ ಅಂತೇಳಿ ಬರುತ್ತೆ. ಕನ್ನಡ ಭಾಷಾ ಸಾಮರ್ಥ್ಯ ಅಂತ ಬರುತ್ತೆ. ಇದು ನೂರು ಪ್ರಶ್ನೆಗಳು ಆ ನೂರು ಅಂಕಗಳಿಗೆ. ಅಂದ್ರೆ ಇವು ಏನಪ್ಪಾ ಅಂತಂದ್ರ ಬರವಣಿಗೆ ರೂಪದಲ್ಲಿ ಇರ್ತಕ್ಕಂತ ಪ್ರಶ್ನೆಗಳು. ಇಲ್ಲಿ ಕಂಪಲ್ಸರಿ ನೀವು ಭಾಷಾ ಕನ್ನಡ ಭಾಷಾ ಸಾಮರ್ಥ್ಯ ಏನಿದೆ ಅಲ್ಲ, ಇಲ್ಲಿ ಕನಿಷ್ಠ ಅಂದ್ರೆ ನೀವು ಇದರಲ್ಲಿ ಐವತ್ತು ಅಂಕಗಳನ್ನ ತೆಗೆದುಕೊಳ್ಳೇಬೇಕು, ಕಡ್ಡಾಯ ಇದೆ ಇದು, ಹೌದಾ? ಸೊ ಏನು ಪ್ರಾಬ್ಲಮ್ ಇಲ್ಲ. ಇನ್ನು next G P S T R ಪರೀಕ್ಷೆಗೆ ಮಾನದಂಡಗಳು ಯಾವುವು ಅಂತೇಳಿ ನೋಡಿದಾಗ ಏನೇನು ಅರ್ಹತೆಗಳಿದಾವ ಅಂತ ಕೇಳಿದಾಗ ಫಸ್ಟು ಡಿಗ್ರಿ ಆಗಿರ್ಬೇಕು, ಪ್ಲಸ್ ಬಿ ಎಡ್ ಆಗಿರ್ಬೇಕು, ಮತ್ತೆ paper one pass paper two pass ಆಗಿರ್ಬೇಕು, ಮತ್ತೆ ಅದ್ರ ಜೊತೆಗೆ ಡಿ ಎಡ್ ಆಗಿರ್ಬೇಕು, ಡಿಗ್ರಿ ಆಗಿರ್ಬೇಕು, ಪೇಪರ್ ಟು ಪಾಸ್ ಆಗಿರ್ಬೇಕು. ಎಷ್ಟು ಇಷ್ಟಿದ್ರೆ G P S T R ಪರೀಕ್ಷೆಗೆ ಕ್ರ್ಯಾಕ್ ಮಾಡ್ಲಿಕ್ಕೆ ಸೊ ಅವರು ಎಲಿಜಿಬಲ್ ಅಂತೇಳಿ ನಾವು ನೋಡ್ತೀವಿ. ಇನ್ನ ವಯೋಮಿತಿ ಅಂತೇಳಿ ಬಂದಾಗ ವಯೋಮಿತಿ ಅಂತೇಳಿ ಬಂದಾಗ ಲಾಸ್ಟ್ ಹಿಂದಿನ ಒಂದು ರಿಕ್ರೂಟ್ಮೆಂಟ್ ದಲ್ಲಿ ನೋಡಿದಾಗ ನಾವು ಜನರಲ್ ಕ್ಯಾಟಗರಿಗೆ ನಲವತ್ತೆರಡು ಏಜ್ ಇದೆ, ಆಮೇಲೆ ಒ ಬಿ ಸಿ ಅವರಿಗೆ ನಲವತ್ತೈದು ಇದೆ, ಎಸ್ ಸಿ ಎಸ್ ಟಿ ದವರಿಗೆ ನಲವತ್ತೇಳು ಇದೆ, ಎಸ್ ಸಿ ಎಸ್ ಟಿ ಮತ್ತೆ ಕ್ಯಾಟ್ ಒನ್ ಅಂತಕ್ಕಂಥ ಒಂದು ಏನು ಕಾಸ್ಟ್ ಇದೆ ಅದಕ್ಕೆ ನಲವತ್ತೇಳು ಇದೆ. ಇದು ಇವಾಗ ಏನಪ್ಪಾ ಅಂದ್ರೆ ಸದ್ಯಕ್ಕೆ ಒಂಚೂರು ಹೆಚ್ಚು ಕಡಿಮೆನೂ ಆಗ್ಬೋದು, ಹೆಚ್ಚಾಗ್ಬೋದು, ಕಡಿಮೆನ ಆಗ ಆಗೋದಿಲ್ಲ. ಸೊ ಇನ್ನ ಇಷ್ಟೆಲ್ಲ ಆಯ್ತ್ರಿ ಸರ, G P S T R ಪರೀಕ್ಷೆಯನ್ನ crack ಮಾಡ್ಬೇಕು ಹೆಂಗ್ರಿ? ಸೊ ಸುಮಾರು ಜನ ಏನಪ್ಪಾ ಅಂದ್ರೆ ಪ್ರಶ್ನೆಗಳನ್ನ ಹಾಕ್ತಾನೆ ಇದ್ರಿ. ಪ್ರತಿದಿನ ನನಗೆ ವೈಯಕ್ತಿಕವಾಗಿ ಸರ್ GPSTR ಒಂದು ವಿಡಿಯೋ ಮಾಡ್ರಿ ಮಾಡ್ರಿ ಅಂತ ಹೇಳ್ತಾ ಇದ್ರಿ. ಸೊ ಆ ಕಾರಣಕ್ಕಾಗಿ ಇಲ್ಲಿ ನಿಮ್ಮದೇ ಆಗಿರ್ತಕ್ಕಂಥ ಸ್ಟಡಿ ಪ್ಯಾಟರ್ನ್ ಅನ್ನ ಹಾಕೋಬೇಕಾಗತ್ತೆ. ಸೊ ಇಲ್ಲಿ ಬಹಳಷ್ಟು ಜನ ಒಂದು ಕಾಂಪಿಟ್ ಕಾಂಪಿಟೇಷನ್ ಇರೋದ್ರಿಂದ ನಿಮ್ಮದೇ ಆಗಿರ್ತಕ್ಕಂಥ ನಿಮ್ಮ ಒಂದು ಸಾಮರ್ಥ್ಯವನ್ನ ಬಳಸಿಕೊಂಡು ಏನು ನೀವು ನೋಟ್ಸ್ ಮಾಡೋದಾಗಿರ್ಬೋದು ಅಥವಾ ಬುಕ್ಸ್ಗಳ ಆಯ್ಕೆ ಆಗಿರ್ಬೋದು, ತುಂಬಾ ಕೇರ್ಫುಲ್ ಆಗಿ ಏನಪ್ಪಾ ಅಂದ್ರೆ ನೀವು ಬುಕ್ಸ್ಗಳನ್ನ ಆಯ್ಕೆ ಆಯ್ಕೆ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಮಾರುಕಟ್ಟೆಯಲ್ಲಿ ಸಾಕಷ್ಟು ಬುಕ್ಸ್ಗಳನ್ನ ನಾವು ನೋಡ್ತೀವಿ. ಯಾಕಂದ್ರೆ ಕವರ್ ಪೇಜ್ಗೆ ನಾವು ಮಾರು ಹೋಗ್ಬಿಡ್ತೀವಿ, ಅದು ಆಗ್ಬಾರ್ದು. ಸುಮಾರು ಜನ ಆಲ್ರೆಡಿ ಏನಪ್ಪಾ ಅಂದ್ರೆ ಹಿಂದೆ ಇಪ್ಪತ್ತೆರಡರಲ್ಲಿ ಸ್ವಲ್ಪ ಜಸ್ಟ್ ಒಂದು ಎರಡು ಅಂಕಗಳಲ್ಲಿ ನೀವು ಏನಪ್ಪಾ ಅಂದ್ರೆ ಉಳಿದಿರಿ, ಅಂತರೆಲ್ಲ ಏನಪ್ಪಾ ಅಂದ್ರೆ ಆರಾಮಾಗಿ ಈ ಸಲ ಕ್ಲಿಕ್ ಆಗ್ಬಹುದು. ಯಾಕಂದ್ರೆ ಬಹಳಷ್ಟು ಗ್ರಿಪ್ ಇರುತ್ತೆ. ಸೊ ಹೊಸಬ್ರಿಗೆ ಏನ್ ಹೊಸಬ್ರು ಏನಪ್ಪಾ ಅಂದ್ರೆ ಕ್ಲಿಕ್ ಆಗ್ಬಹುದು. ಬಟ್ ಹಳಬರಿಗೆ ಒಂದ್ ಚೂರು ಏನಪ್ಪಾ ಅಂತಂದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ನೀವು ಆ ಆಯ್ಕೆ ಆಗ್ಲಿಕ್ಕೆ ಸಾಧ್ಯ, ನಿಮ್ಮ ಒಂದು ನಾಲೆಜ್ ಪ್ರೀವಿಯಸ್ ನಾಲೆಜು ಅನುಕೂಲ ಆಗತ್ತೆ. ಇನ್ನು ಸರ್ ಯಾವ ಯಾವ ಪುಸ್ತಕಗಳನ್ನ ಆಯ್ಕೆ ಮಾಡ್ಬೇಕಂತಂದ್ರೆ ಇಲ್ಲಿ ಒಂದಿಷ್ಟು ಬುಕ್ಸ್ಗಳನ್ನ ನಾನು ರೆಫರ್ ಮಾಡ್ತೀನಿ. ಅದು ತೆಗೆದುಕೊಳ್ಳೋದು ಬಿಡುದು ನಿಮ್ಮ ಒಂದು ವಿವೇಚನೆಗೆ ಬಿಟ್ಕೊಟ್ಟಿರ್ ಕೊಟ್ಟಿರ್ತಕ್ಕಂಥದ್ದು. ಸೊ ಆಸ್ ಯೂಸ್ವಲ್ ಆಗಿ ಏನ್ ಮಾಡ್ತೀವಿ ನಾವು, ಇಂಗ್ಲಿಷ್ಗೆ ಎಸ್ ಎಚ್ ಮೇಟಿ ಅಂತೇಳಿ ಬರುತ್ತೆ. ಎಸ್ ಎಚ್ ಮೇಟಿ ಇಂಗ್ಲಿಷ್ಗೆ, ಇಂಗ್ಲಿಷ್ ಇಂಗ್ಲಿಷ್ ಅಂತಕ್ಕಂಥ ಸಬ್ಜೆಕ್ಟ್ ಏನಿದೆಯಲ್ಲ ಇದು ತುಂಬಾ ಇಂಪಾರ್ಟೆಂಟ್ ನೋಡ್ರಿ. ಯಾರು ಇಂಗ್ಲಿಷ್ ಅಲ್ಲಿ ಚೆನ್ನಾಗಿ ಮರ್ ಬರೀತೀರಿ ನೀವು, ಇಲ್ಲಿ ಎಸ್ ಎಸ್ ಮೇಟಿ ಅಂತಕ್ಕಂಥ ಬುಕ್ ಅನ್ನ ರೆಫರ್ ಮಾಡ್ಕೊಳ್ಳಿ. ಅಥವಾ ಜೆ ಡಿ ಮೂರ್ತಿ ಅಂತೇಳಿ ಇದೆ, ಸೊ ಅದನ್ನ ನೀವು ಬೈ ಮಾಡ್ಕೊಳ್ಳಿ. ಇನ್ನು ನೆಕ್ಸ್ಟ್ ಕನ್ನಡಕ್ಕೆ ಕನ್ನಡದಲ್ಲಿ ಅಂತೇಳಿ ಬಂದಾಗ ಸೊ ಒಂದು ಸ್ಪರ್ಧಾ ಚೆಲುವು ಕನ್ನಡ ಅಂತೇಳಿ ಇದೆ. ಮೇಲ್ಕೋಟೆ ಚೆಲುವರಾಜ್ ಅವರು ಬರೆದಿರ್ತಕ್ಕಂಥ ಸ್ಪರ್ಧಾ ಚೆಲುವು ಕನ್ನಡ ಇದೆ. ಮತ್ತೆ ಅದರ ಜೊತೆಗೆ ನಿಮ್ಮ ಒಂದು ಏಳ್ತ್ ನೈನ್ತ್ ಟೆಕ್ಸ್ಟ್ ಬುಕ್ ಗಳು ಏನದಾವಲ್ರಿ, ಏಳ್ತ್ ನೈನ್ತ್ ಟೆಂತ್, ಆ ಟೆಕ್ಸ್ಟ್ ಬುಕ್ ಗಳನ್ನ ಗಮನದಲ್ಲಿ ಇಟ್ಕೊಳ್ಳಿ. ಆ ಟೆಕ್ಸ್ಟ್ ಬುಕ್ ದಲ್ಲಿ ಕೊನೆಯದಾಗಿ ಏನು ಶಬ್ದಾರ್ಥಗಳು ನಾನಾರ್ಥಗಳು ಅಂತ ಕೊಟ್ಟಿರ್ತಾರಲ್ಲ, ಅವು ಏನಪ್ಪಾ ಅಂದ್ರೆ ಅದ್ಭುತವಾಗಿರ್ತಕ್ಕಂಥವು. ಎಲ್ಲ ಆಲ್ಮೋಸ್ಟ್ ಕನ್ನಡ ಆಗ್ಲಿ ಅಥವಾ ಸಬ್ಜೆಕ್ಟ್ ವೈಸ್ ಆಗ್ಲಿ ಟೆಕ್ಸ್ಟ್ ಬುಕ್ ಗಳೇ ಮೇನ್ ನಿಮ್ಗೆ ಏನಪ್ಪಾ ಅಂದ್ರೆ ಅವುಗಳೇ ಮೇನ್ ನಿಮ್ಗೆ ಸೋರ್ಸ್, ಓಕೆನಾ. ಅದರ ಜೊತೆಗೆ ನಾನು ಹೇಳ್ತಾ ಹೇಳ್ತಾ ಇರೋದೇನಂದ್ರೆ ಎಡಿಷನಲ್ ಆಗಿ ಬುಕ್ಸ್ ಗಳನ್ನ ನಾನು ಹೇಳ್ತಾ ಇದ್ದೀನಿ, ಓಕೆ. ಇನ್ನು ನೆಕ್ಸ್ಟ್ ಸೈಕಾಲಜಿ ಅಂತೇಳಿ ಬಂದಾಗ ವಾಮದೇವಪ್ಪರ ಬುಕ್ ತೆಗೆದುಕೊಳ್ಳಿ. ಇನ್ನು ಸದ್ಯದಲ್ಲೇ ಏನಪ್ಪಾ ಅಂದ್ರೆ ನಾವು ಒಂದು ಬುಕ್ ಬರಿತಾ ಇದ್ದೀವಿ, ಅದು ಮಾರುಕಟ್ಟೆಗೆ ಸದ್ಯದಲ್ಲಿ ಬರುತ್ತೆ. ಸೊ ಅದನ್ನ ನೀವು ಬೈ ಮಾಡ್ಕೊಳ್ಳಿ. ಇನ್ನು ನೆಕ್ಸ್ಟ್ ಒಂದು ಕ್ವಶನ್ ಪೇಪರ್ ಇಲ್ಲಿ ಸೈಕಾಲಜಿ ಒಳಗ ಮೇನ್ ಮುಖ್ಯವಾಗಿ ನೂರ ನೂರ ಐವತ್ತು ಅಂಕಗಳಲ್ಲಿ ಐವತ್ತು ಅಂಕಗಳು ಸಹ ಐವತ್ತು ಅಂಕಗಳು ಸೈಕಾಲಜಿ ಶೈಕ್ಷಣಿಕ ಮನೋವಿಜ್ಞಾನ ಮತ್ತು ಬೋಧನಾಶಾಸ್ತ್ರದ ಮೇಲೆ ಇರ್ತಕ್ಕಂಥದ್ದು. ಹಾಗಾಗಿ ಹೆಚ್ಚಿನ ಪ್ರಮಾಣದಲ್ಲಿ ಈ ಒಂದು ಸಬ್ಜೆಕ್ಟ್ಗೆ ನೀವು ಜಾಸ್ತಿ ಮಹತ್ವ ಕೊಟ್ಟಿದ್ದೆ ಆದ್ರೆ ನೀವು ಈ ಪರೀಕ್ಷೆಯನ್ನ ಸುಲಭವಾಗಿ ಕ್ರ್ಯಾಕ್ ಮಾಡಬಹುದು. ಇನ್ನು ನೆಕ್ಸ್ಟ್ ಆರೋಗ್ಯ ಮತ್ತು ಮೌಲ್ಯ ಶಿಕ್ಷಣ ಅಂತೇಳಿ ಬರುತ್ತೆ. ಆರೋಗ್ಯ ಮತ್ತು ಮೌಲ್ಯ ಶಿಕ್ಷಣದಲ್ಲಿ ನೀವು ಹೊರಗಡೆ ಬುಕ್ ಓದುವಂತ ಅವಶ್ಯಕತೆ ಏನಿಲ್ಲ. ಅಲ್ಲೇ ಏನಪ್ಪಾ ಅಂದ್ರೆ ಟೆಕ್ಸ್ಟ್ ಬುಕ್ದಾಗ ಏನಪ್ಪಾ ಅಂದ್ರೆ ದೈಹಿಕ ಶಿಕ್ಷಣ ಅಂತೇಳಿ ಬರುತ್ತೆ.
ಅಲ್ಲಿ ನೀವು ಆ ಬುಕ್ಗಳನ್ನ ಡಿ ಎಸ್ ಆರ್ ಟಿ C ಬುಕ್ಗಳನ್ನ ತೆಗೆದುಕೊಂಡಿದೆ ಆದ್ರೆ ಸೊ ಖಂಡಿತ ನಿಮಗೆ ಅಲ್ಲಿ ಒಂದು ಹೆಲ್ಪ್ ಆಗೇ ಆಗತ್ತೆ. ಇಲ್ಲ ಸರ್ ನಾನು ಹೊರಗಡೆ ಅಡಿಷನಲ್ ಆಗಿ ಓದ್ತೀನಿ ಅಂತಂದ್ರೆ ಸೊ ಓದ್ಕೋಬಹುದು. ಹೆಚ್ಚಿನ ಮಾಹಿತಿ ನಾವು ಸಂಗ್ರಹಣೆ ಮಾಡಿದ್ರೆ ಏನು ಕೆಟ್ಟಲ್ಲ. ಓಕೆ, ಇನ್ನು ನೆಕ್ಸ್ಟ್ ಕಂಪ್ಯೂಟರ್ ಸಾಕ್ಷರತೆ ಅಂತೇಳಿ ಬರುತ್ತೆ. ಕಂಪ್ಯೂಟರ್ ಸಾಕ್ಷರತೆ ಒಳಗ ಸೊ ಡಾಕ್ಟರ್ ಗುರುರಾಜ್ ಬುಲ್ಬುಲಿ ಸರ್ದು ಸೊ ತುಂಬಾ ಚೆನ್ನಾಗಿರ್ತಕ್ಕಂಥ ಬುಕ್ಕು. ಅದರ ಜೊತೆಗೆ ಈ ಹೈಸ್ಕೂಲ್ಗೆ ಕಂಪ್ಯೂಟರ್ ಬುಕ್ ಇರುತ್ತೆ, ಹೈಸ್ಕೂಲ್ಗೆ ಏಟ್ತ್ ನೈನ್ತ್ ಟೆಂತ್ಗೆ. ಸೊ ಅಲ್ಲಿ ತುಂಬಾ ಏನಪ್ಪಾ ಅಂದ್ರೆ ಆ ಈ ಒಂದು ಪಿಕ್ಚರ್ ಅನ್ನ ಕೊಟ್ಟು ಚೆನ್ನಾಗಿ ಏನಪ್ಪಾ ಅಂದ್ರೆ ಬುಕ್ಸ್ ಅನ್ನ ಸರ್ಕಾರ ರೆಡಿ ಮಾಡಿದೆ. ಅವು ಏನಾದ್ರು ಸಿಕ್ಕು ಅಂದ್ರೆ ಜೆರಾಕ್ಸ್ ಮಾಡ್ಕೊಳ್ಳಿ. ಸೊ ಅವು ಬುಕ್ ಅನ್ನ ಮಕ್ಕಳ ಹತ್ರ ನೀವು ಇಸ್ಕೊಂಡ್ ಬರೋದು ಬರೋದಾಗಬಾರ್ದು. ಅವ್ರಿಗೆ ಮಕ್ಕಳಿಗೆ ಕಲಿಬೇಕಾಗಿರ್ತಕ್ಕಂಥ ಸಂದರ್ಭಗಳನ್ನ ಹೊರತುಪಡಿಸಿದಾಗ ನೀವು ಬುಕ್ ಅನ್ನ ತೆಗೆದುಕೋಬಹುದು. ಬಟ್ ಅಲ್ಲಿ ಕಲಿತಾ ಇದ್ದು ಅಂದ್ರೆ ಮಗು ಅದನ್ನ ಕೊಡು ಅಂತೇಳಿ ಅನ್ನ ಅನ್ನಕ್ ಹೋಗ್ಬಾರ್ದು, ಯಾಕಂದ್ರೆ ಅದು ಸಮಸ್ಯೆ ಆಗತ್ತೆ. ಓಕೆ, ಸೊ ಇಷ್ಟು ನಿಮ್ಮದೇ ಆಗಿರ್ತಕ್ಕಂಥ ಸ್ಟಡಿ ಪ್ಲಾನ್ ಅನ್ನ ಹಾಕೊಂಡು ಆ ಇನ್ನು ನೆಕ್ಸ್ಟ್ ಈ ಜಿ ಕೆಗೆ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಂತೆ ನೂತನ ಜಿ ಕೆ ಅಂತೇಳಿದೆ, ಬಿ ಡಿ ಪಾಟೀಲ್ ಸರ್ದು ನೂತನ ಚಾಣಕ್ಯ ಅಂತೇಳಿ ಏನು ಇನ್ಸ್ಟಿಟ್ಯೂಟ್ ಇದೆಯಲ್ಲ ಅವ್ರದ್ದು, ಅದನ್ನ ನೀವು ಅದನ್ನ ನೀವು ಬೈ ಮಾಡ್ಕೊಳ್ಳಿ, ಚೆನ್ನಾಗಿದೆ ಅದು. ಅದ್ರ ಜೊತೆಗೆ ಒಂದು ಕರೆಂಟ್ ಅಫೇರ್ಸು ಮತ್ತೆ ಇನ್ನು ಮೆಂಟಲ್ ಅಬಿಲಿಟಿ, ಮೆಂಟಲ್ ಅಬಿಲಿಟಿಗೆ ಬಹಳಷ್ಟು ನಿಂಗಪ್ಪ ಎಚ್ ಅಕಾಡೆಮಿ ಹೈಸ್ಕೂಲ್ಗೆ ಬಹಳಷ್ಟು ಏನಪ್ಪಾ ಅಂದ್ರೆ ನಿಮಗೆ ಯೂಸ್ಫುಲ್ ಆಗ್ತಕ್ಕಂಥದ್ದು. ಮತ್ತೆ ನಿಮ್ಮ ಟೆಕ್ಸ್ಟ್ ಬುಕ್ ಮೇನ್ ನಿಮ್ಗೆ ಏನಪ್ಪಾ ಅಂದ್ರೆ ಸೋರ್ಸ್ ಯಾವ್ದಂದ್ರೆ ಟೆಕ್ಸ್ಟ್ ಬುಕ್ ಆಗಿರ್ತದ. ನಿಮ್ಮ ಒಂದು ನಿಮ್ಮ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತೆ ನಿಮ್ಮ ಟೆಕ್ಸ್ಟ್ ಬುಕ್ಗಳು ಏನದಾವಲ್ಲ ಅವೇ ಏನಪ್ಪಾ ಅಂದ್ರೆ ನಿಮಗೆ ಬೈಬಲ್. ಅವುಗಳನ್ನ ಚೆನ್ನಾಗಿ ಒಂದು ಮಿನಿಮಮ್ ಏನಿಲ್ಲ ಅಂದ್ರೆ ಒಂದು ಐದರಿಂದ ಆರು ಏಳು ಎಂಟು ಬಾರಿ ನೀವು ಓದ್ಬೇಕಾಗತ್ತೆ. ದಯಮಾಡಿ ಯಾರು ಪರೀಕ್ಷೆ ಇನ್ನೂ ಸರಿ ಬಹಳಷ್ಟು ಡಿಲೇ ಅದು ಇದು ಅಂತೇಳಿ ಸುಮಾರು ಜನ ನಿಮ್ಮ ಮೈಂಡಲ್ಲಿ ಏನಪ್ಪಾ ಅಂದ್ರೆ ನೆಗೆಟಿವ್ ಥಾಟ್ಸ್ ಅನ್ನು ತುಂಬುವಂತ ಜನನೇ ಇರ್ತಾರೆ. ನೀವು ಮಾಡ್ತಕ್ಕಂತ ಕೆಲಸದ ಜೊತೆಗೆ ನೀವೇನಪ್ಪಾ ಅಂದ್ರೆ ಸ್ಟಡಿಯನ್ನ ಚೆನ್ನಾಗಿ ಮಾಡ್ಕೊಂಡಿದ್ದೆ ಆದ್ರೆ ಖಂಡಿತ ನಿಮ್ಗೆ ಒಂದು ಮುಂದಿನ ಒಂದು ಫ್ಯೂಚರ್ ಅಲ್ಲಿ ಚೆನ್ನಾಗಿ ನೀವು ಈ G P S T R ಪರೀಕ್ಷೆನ crack ಮಾಡ್ಬೋದು. ಅದನ್ನ ಹೊರತುಪಡಿಸಿ ಬಹಳಷ್ಟು ನೋಡ್ರಿ ಈ ಸಮಾಜದ ಈ ಒಂದು ಸಮಸ್ಯೆ ಆಗಿದೆ ಇಲ್ಲ ಅಂತಲ್ಲ, ಈ ಒಳ ಮೀಸಲಾತಿಯಿಂದ ಸರ್ಕಾರದ ಸರ್ಕಾರದಿಂದ ಬಹಳಷ್ಟು ಅಭ್ಯರ್ಥಿಗಳಿಗೆ ಸಮಸ್ಯೆ ಆಗಿದೆ. ಒಂದು ಏಜ್ ಆಗ್ತಾ ಇದೆ, ಬಹಳಷ್ಟು ಆ ಅಭ್ಯರ್ಥಿಗಳು ಸೆಟ್ಲ್ ಆಗಿಲ್ಲ ಲೈಫಲ್ಲಿ, ಇದೆ ಇಲ್ಲ ಅಂತಲ್ಲ. ಬಟ್ ಈ ವ್ಯವಸ್ಥೆ ಐತಲ್ಲ, ಈ ವ್ಯವಸ್ಥೆಯ ಜೊತೆಗೆ ನಾವ್ ಏನ್ ಪಾತ್ರ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಅದ್ ಹಂಗೆ ಇದೆ, ಏನು ಮಾಡಕ್ಕಾಗಲ್ಲ, ಅದನ್ನ ಬದಲಾಯಿಸಕ್ಕಾಗಲ್ಲ. ಬದಲಾಯಿಸ್ಬೇಕಂದ್ರೆ ಬಹಳ ಸಮಸ್ಯೆ ಇದೆ. ಅದಕ್ಕೆ ಸಾಧ್ಯವಾದಷ್ಟು ನೀವು ಗೆಸ್ಟ್ ಟೀಚರ್ ಹೋಗ್ತಿರೋ ಅಥವಾ ಬೇರೆ ಯಾವ್ದೋ ಕೆಲಸ ಮಾಡ್ತಿರೋ ಅಥವಾ ನಿಮ್ಮ ಮನೆಯಲ್ಲೇ ಓದ್ತಿರೋ, ಖಂಡಿತ ಇದಕ್ಕೆ ನೀವು ಕನಿಷ್ಠ ಮಿನಿಮಮ್ ಏನ ಏನಿಲ್ಲ ಅಂತಂದ್ರು ಐದರಿಂದ ಆರು ತಿಂಗಳವರೆಗೆ ಒಂದು ಪ್ರಾಮಾಣಿಕವಾಗಿರ್ತಕ್ಕಂಥ ಸ್ಟಡಿ ಪ್ಲಾನ್ ಅನ್ನ ಹಾಕೊಂಡು ಕಂಟಿನ್ಯೂಸ್ ಆಗಿ, ಯಾವತ್ತು ಸ್ಟಡಿ ನಿಮ್ದು ಕಂಟಿನ್ಯೂಸ್ ಆಗಿರ್ತದ ಅವತ್ತು ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಸಿಗ್ತದ. ಯಾವತ್ತು ನೀವು ಡಿಸ್ಕನೆಕ್ಟ್ ಮಾಡ್ತೀರಿ, ಯಾವತ್ತು ನೀವು ಸಬ್ಜೆಕ್ಟ್ ಅನ್ನ ಅಧ್ಯಯನ ಮಾಡೋದು ಬಿಟ್ಟು ಬಿಡ್ತಿರಲ್ಲ, ಅದು ಬಹಳಷ್ಟು ಸಮಸ್ಯೆ ಆಗತ್ತೆ. ಮುಂದೆ ಏನಪ್ಪಾ ಅಂದ್ರೆ ಬಹಳಷ್ಟು ನಿಮ್ಗೆ ಅದು ಗೊತ್ತಾಗ್ಬಿಡುತ್ತೆ ನಿಮ್ಗೆ, ನಾನು ಇಲ್ಲಿ ತಪ್ಪು ಮಾಡಿದೀನಿ ಅಂತೇಳಿ. ಆ ತಪ್ಪು ಮಾಡೋಕ್ಕಿಂತ ಮುಂಚೆ ನೀವೇನಪ್ಪಾ ಅಂದ್ರೆ ಅದನ್ನ ಗಮನದಲ್ಲಿಟ್ಕೊಳ್ಳಿ. ಆ ಒಳ್ಳೊಳ್ಳೆ ಬುಕ್ಸ್ಗಳು ಅದಾವ, ಆ ಬುಕ್ಸ್ಗಳನ್ನ ಆಯ್ಕೆ ಮಾಡ್ಕೊಂಡು D S R T C books ಅದಾವ, N C R T book ಅದಾವ, ಅದ್ರ ಜೊತೆಗೆ ಸಾಕಷ್ಟು ಏನಪ್ಪಾ ಅಂದ್ರೆ ಪ್ರಶ್ನೆ ಪತ್ರಿಕೆಗಳಿದಾವ. ಅವೆಲ್ಲಾ ಬುಕ್ಗಳನ್ನ ಸೊ ಸರಿಯಾದ ಒಂದು ಕ್ರಮದಲ್ಲಿ ಅಧ್ಯಯನ ಮಾಡಿದ್ದೆ ಆದ್ರೆ ಖಂಡಿತ ಈ ಪರೀಕ್ಷೆ ಬಹಳಷ್ಟು ನಿಮ್ಗೆ ಸುಲಭ ಆಗತ್ತೆ. ಮೇನ್ ಮುಖ್ಯವಾಗಿ ಬರವಣಿಗೆಯನ್ನ ಪ್ರಾಕ್ಟೀಸ್ ಮಾಡೋದ್ರ ಜೊತೆಗೆ ಸೊ ಆ ಸಬ್ಜೆಕ್ಟ್ ಮೇಲೆ ನೀವು ಗ್ರಿಪ್ ಅನ್ನ ಸಾಧಿಸಬಹುದು. ಮತ್ತೆ ಹ್ಮ್ ಇದರಲ್ಲಿ ಇದು ಸದ್ಯ ಶೀಘ್ರಗತಿಯಲ್ಲಿ ಈಗ ಒಳ ಮೀಸಲಾತಿ ಇರೋದ್ರಿಂದ ಸೊ ಕಾಲ್ಫಾರ್ಮ್ ಅಂತೂ ಖಂಡಿತ ಆಗತ್ತೆ, H K non H K ಭಾಗಕ್ಕ. So ಎಲ್ರಿಗೂ ಏನಪ್ಪಾ ಅಂದ್ರೆ ಒಳ್ಳೇದಾಗ್ಲಿ, ಈ ಪರೀಕ್ಷೆ ಎಲ್ರಿಗೂ ಯಶಸ್ಸನ್ನ ತಂದು ಕೊಡ್ಲಿ. ಒಂದು ಪ್ಲಾನ್ ಪ್ರಕಾರ ನೀವು ಸ್ಟಡಿಯನ್ನ ಮಾಡಿದ್ರೆ ಯಾವುದೇ ಒಂದು ಪರೀಕ್ಷೆ ನೀವು ಕ್ರ್ಯಾಕ್ ಅನ್ನ ಮಾಡ್ಬೋದು. ಎಲ್ರಿಗೂ ಧನ್ಯವಾದಗಳು.